ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಸ್ನೇಹಿತರು, ಒಂದು ವಿಷಯ ಹೇಳ್ತೀನಿ ಕೇಳಿ. ಇವತ್ತಿನ ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಬೆಂಗಳೂರು ಕೆ ಆರ್ ಮಾರ್ಕೆಟಲ್ಲಿ ಮತ್ತು ಎಲ್ಲೆಲ್ಲಿ ಏನು ರೇಟ್ ಆಗಿದೆ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ತಾವು ಇಡುವೆ ಪೂರ್ತಿ ನೋಡಿ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಖುಷಿ ಖುಷಿಲೇ ನೋಡಿ. ಸಂಕ್ರಾಂತಿ ಕಳೆಯದು ಹೋಯಿತು, ಈಗ ಮಾರ್ಕೆಟ್ ಬೆಲೆ ಏನಾಗ್ಯದಂತ ನಾವು ನೋಡ್ಕೊಂಡು ಬರೋಣ. ಶುಂಠಿ ಮಾರ್ಕೆಟ್ ಬೆಲೆ, ಜಿಂಜರ್ ಕಾ ರೇಟ್, ಅದ್ರಕ್ ರೇಟ್, ಹಿಂದಿ ನೋಡೋರಿಗೂ ಸ್ವಲ್ಪ ಅದ್ರಕ್ಕ ರೇಟ್. ಬನ್ನಿ ತಡವೇಕೆ. ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಅಪ್ಲೋಡು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಐದುನೂರು ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ. ನೋಡಿ ಸ್ನೇಹಿತರು, ಶುಂಠಿ ಮಾರುವವರು, ಶುಂಠಿ ತಗೊಳ್ಳೋರಲ್ಲಿ ಪ್ರತಿಯೊಬ್ಬರಿಗೂ ಅನುಕೂಲ ಆಗುವಂಥ ವಿಷಯ. ಆದಷ್ಟು ಮಟ್ಟಿಗೆ ಡಿವೈಡ್ ಮಾಡ್ಕೊಂಬರ್ಬೇಕು. ದಪ್ಪ ದಪ್ಪ ಚೆನ್ನಾಗಿ, ದಪ್ಪ ದಪ್ಪ ಚಿಕ್ಕದು ಸರಿಯಾಗಿ ಇದ್ದಿದ್ದು ನೋಡ್ಕೊಂಡು ಬನ್ನಿ, ಮಾಡ್ಕೊಂಡು ಬನ್ನಿ. ಮತ್ತು ಇನ್ನೊಂದು ಎರಡು ಸಾವಿರದ ನಾನ್ನೂರ ಮೂವತ್ತು, ಎರಡು ಸಾವಿರದ ಏಳ್ನೂರು ರೂಪಾಯಿ ಪ್ರತಿ ಅರವತ್ತು ಕೆ ಜಿಗೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ನೋಡಿ ಸ್ನೇಹಿತರು, ಯಾವ ಯಾವ ಕ್ವಾಲಿಟಿಗೆ ಏನೇನು ರೇಟ್ ಅಂತ ಸಪ್ರೇಟ್ ಸಪ್ರೇಟ್ ಹರಾಜಾಗ್ತದೆ ನೋಡಿ ಸ್ನೇಹಿತರು. ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಎರಡು ಸಾವಿರದ ಆರುನೂರು ಹಿಡ್ಕೊಂಡು ಐದು ಸಾವಿರದ ನಾನ್ನೂರು ಆರುನೂರು ರೂಪಾಯಿ ತನಕನೂ ನಡೆದದ ನೋಡಿ ಸ್ನೇಹಿತರೆ. ಪ್ರತಿಯೊಂದು ಕಡೆಗೆ ನಾಲ್ಕು ಸಾವಿರದ ಎಂಟುನೂರು ಈ ರೀತಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಚೇಂಜಸ್ ಚೇಂಜಸ್ ರೇಟ ನಡೀತಾ ಇರ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಪ್ರತಿ ಅರವತ್ತು ಕೆ ಜಿಗೆ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಬೆಳಗಿನ ಒಂದು ಹರಾಜದಲ್ಲಿ, ನಿನ್ನೆ ಹರಾಜದಲ್ಲಿ ನೋಡೋದಾದರೆ ನೂರು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗಿರುತ್ತದೆ. ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ಟಾಪ್ ರೇಟ್ ನೋಡೋಣ ಏನಾಗಿದೆ ಇವತ್ತಿನ ಶುಂಠಿ ಮಾರ್ಕೆಟ್. ಬೆಂಗಳೂರು yashwantpur ಮಾರ್ಕೆಟ್ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಒಂದು ವಿಷಯ ಶುಂಠಿ ಬೆಲೆ ಬೆಳೆಯುವಂಥ ರೈತರಿಗೆ ಗುಡ್ ನ್ಯೂಸ್. ಮತ್ತು ಪ್ರತಿ ಕ್ವಿಂಟಲ್ಗೆ ಹಾಸನದಲ್ಲಿ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿ, ಎರಡು ಸಾವಿರದ ಆರುನೂರ ನಲವತ್ತು, ಎರಡು ಸಾವಿರದ ಏಳ್ನೂರ ಐವತ್ತು ಈ ರೀತಿ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐದು ಸಾವಿರದ ನಾನ್ನೂರ ಐವತ್ತು, ಐದು ಸಾವಿರ ರೂಪಾಯಿ, ನಾಲ್ಕು ಸಾವಿರದ ಎಂಟುನೂರು ಈ ರೀತಿ ಕೆಲವೊಂದು ಕಡೆ ಜಿಲ್ಲೆಯಲ್ಲಿ ಯಾವ ಯಾವ ರೇಟ ಈ ರೇ ಈ ರೇಂಜಿಗೆ ಆಗ್ತಾಯಿದೆ ನೋಡಿ ಸ್ನೇಹಿತರು. ಮತ್ತು ಶಿವಮೊಗ್ಗದಲ್ಲಿ ರೆಗೋಡಿ ಶುಂಠಿ ಬೆಲೆ ಏನಾಗಿದೆ ನೋಡೋಣ. ಮತ್ತು ಹಿಮಾಚಲ ಶುಂಠಿ ಬೆಲೆ ಏನಾಗಿದೆ ನೋಡೋಣ. ರೆಗೋಡಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಎರಡು ಸಾವಿರದ ಏಳ್ನೂರು, ಏಳ್ನೂರ ಐವತ್ತು ರೂಪಾಯಿನೂ ಆಗಿದೆ ಯಾವಾರು, ಮತ್ತು ಅದರಲ್ಲಿ ತಗೊಂಡಿಲ್ಲ. ಎರಡು ಸಾವಿರದ ಏಳ್ನೂರು ರೂಪಾಯಿ ಫಿಕ್ಸ್ ಆಗಿದೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ. ಇಂದಿನ ವಿಷಯ ತಮ್ಮೆಲ್ಲರಿಗೂ. ಮತ್ತು ಉಳ್ಳಾಗಡ್ಡಿ ರೇಟ್ ಕಮ್ಮಿ ಆಗಿದೆ ಅಂತ ನಾವು ಹೇಳ್ಬೋದು, ಯಾಕಂದರೆ ಏನು ಮಾಡೋಕ್ಕಾಗಲ್ಲ. ಶುಂಠಿ ಇನ್ನೊಂದು ಕ್ವಾಲಿಟಿ ಹಿಮಾಚಲ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ರೆಗೋಡಿ ಇದು ಶುಂ ಇದು ಹಿಮಾಚಲ ಶುಂಠಿ ಬೆಲೆ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಎಂಟುನೂರ ರೂಪಾಯಿಗೆ ಅರವತ್ತು ಕೆ ಜಿ ಟಾಪ್ ರೇಟು. ಮತ್ತು ಶಿರ್ಸಿಯಲ್ಲಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಎಂಟುನೂರು. ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಎಂಟುನೂರು ಪ್ರತಿ ಅರವತ್ತು ಕೆ ಜಿಗೆ. ಇಂದಿನ ಬೆಳಗಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರು, ಇವತ್ತಿನ ವಿಷಯ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ. ಇನ್ನೊಂದು ಕಡೆ ನೋಡೋದಾದರೆ ಮೈಸೂರು ಬಂಡಿಪಾಳ್ಯಲ್ಲಿ ನೋಡೋದಾದರೆ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ಪ್ರತಿ ಕ್ವಿಂಟಲ್ಗೆ ಮೈಸೂರಲ್ಲಿ ನೋಡೋದಾದರೆ ಎರಡು ಸಾವಿರದ ನಾನ್ ಸಾರಿ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಪ್ರತಿ ಕ್ವಿಂಟಲು. ಮತ್ತು ಇನ್ನೊಂದು ಕಡೆ ನೋಡೋದಾದರೆ ಚನ್ನಪಟ್ಟಣ ಎರಡು ಸಾವಿರ ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ, ಎರಡು ಸಾವಿರದ ಐದುನೂರ ಅರವತ್ತು, ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಇವತ್ತು ನೀವು ನೋಡ್ತಾ ಇರುವಂಥ ಶುಂಠಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ನೀವು ನೋಡ್ತಾ ಇರುವಂಥ ಶುಂಠಿಗೆ ಟಾಪ್ ರೇಟ್ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ರೂಪಾಯಿಯಿಂದ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ದೊಡ್ಡಬಳ್ಳಾಪುರದಲ್ಲಿ ನೋಡೋದಾದರೆ ಒಂದು ಸಾವಿರದ ಒಂಬೈನೂರು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಇವತ್ತಿನ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು, ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ಬೆಂಗಳೂರು ಕೆ ಆರ್ ಮಾರ್ಕೆಟಲ್ಲಿ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಐವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರ ಐವತ್ತು, ಮೂರು ಸಾವಿರ ರೂಪಾಯಿಗೆ ಇವತ್ತಿನ ಬೆಂಗಳೂರು ಕೆ ಆರ್ ಮಾರ್ಕೆಟ್ ನೀವು ನೋಡ್ತಾ ಇರುವಂಥ ಶುಂಠಿಗೆ ಮೂರು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ಐದು ಸಾವಿರದ ನೂರು ರೂಪಾಯಿ ತನಕ ಇವತ್ತು ಟಾಪ್ ರೇಟು. ಮತ್ತು ಕೊಡಗುದಲ್ಲಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಪ್ರತಿ ಅರವತ್ತು ಕೆ ಜಿ, ಎರಡು ಸಾವಿರದ ಐದುನೂರು, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ, ಎರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ತನಕನೂ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಮಂಡ್ಯ ಮಂಡ್ಯಲ್ಲಿ ನೋಡೋಣ ಸ್ವಲ್ಪ. ಎರಡು ಸಾವಿರದ ಇನ್ನೂರ ಐವತ್ತು, ಎರಡು ಸಾವಿರದ ಆರುನೂರ ಐವ ಆರುನೂರು, ಎರಡು ಸಾವಿರದ ಏಳ್ನೂರ ಮೂವತ್ತು, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟ್. बढ़िया चीज़ वाला, अच्छा वाला, अच्छा वाला क्वालिटी क्वालिटी दो हज़ार आठ सौ, दो हज़ार नौ सौ, तीन हज़ार रुपये तक ಶುಂಠಿ ಮಾರ್ಕೆಟ್ ಬೆಲೆ. ಮತ್ತು ರಾಮನಗರದಲ್ಲಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿ, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ನಾನ್ನೂರು, ಅಂದರೆ ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ರಾಮನಗರ ಜಿಲ್ಲೆಯಲ್ಲಿ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ. ಜಿಂಜರ್ ಕಾ ರೇಟ್ ಆಜ್ ಕಾ ದಿನ್ ಕಾ. ಚಿತ್ರದುರ್ಗ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಚಿತ್ರದುರ್ಗದಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿಗೆ ಟೆಂಡರ್ ಆಗಿದೆ. ಮತ್ತು ಪ್ರತಿ ಜಿಲ್ಲೆಯಲ್ಲಿ ನೋಡೋದಾದರೆ ನಾಲ್ಕು ಸಾವಿರದ ಮುನ್ನೂರು, ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಎಂಟುನೂರು. ಬೆಂಗಳೂರು ಮಾರ್ಕೆಟಲ್ಲಿ ನೋಡೋದಾದರೆ ಐದು ಸಾವಿರದ ನೂರು, ಐದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರು. ಮತ್ತು ತಾವು ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದಕ್ಕೆ ಇಷ್ಟಪಡ್ತಾ ಇದ್ರಿ, ಲೈಕ್ ಮಾಡಿ, ಶೇರ್ ಮಾಡಿ. ಶುಂಠಿ ಈರುಳ್ಳಿ ಮಾರ್ಕೆಟ್ ಬೆಲೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thank you, bye.